ನಾವು ಆಂಕರ್ಗಳು, ನಾವು ಮಾತಾಡ್ತೀವಿ, ಮಾತಾಡೋದೇ ನಮ್ಮ ಕೆಲಸ, ಓದೋದೇ ನಮ್ಮ ಕೆಲಸ, ನಾವು ಮಾಡ್ತೀವಿ. ಆದ್ರೆ ಯಾವುದೋ ತುಮಕೂರಿನ ಗುಬ್ಬಿಯ ಯಾವುದೋ ಒಬ್ಬ ವ್ಯಕ್ತಿ ಯಾವುದೋ ಒಂದು ಬಿಲ್ಡಿಂಗ್ ಎದುರುಗಡೆ ಯಾವುದೋ ಒಂದು ಸಮಸ್ಯೆ ಬಗ್ಗೆ, ಯಾವುದೋ ರೋಡ್ ಬಗ್ಗೆ ನಿಂತು ಮಾತಾಡಿದ್ದು ವೈರಲ್ ಆಗ್ಬಿಡುತ್ತೆ. ಆತನ ಆತನಿಗೆ ಪತ್ರಕರ್ತ ಅಲ್ಲ ಅಂತ ಹೆಂಗಂತೀರಿ ನೀವು, ಅಲ್ವಾ? ಅಂದ್ರೆ ನಿಮ್ಮ ಸಾಮರ್ಥ್ಯ, ನಿಮ್ಮ ಹತ್ರ ಸಾಮರ್ಥ್ಯ ಇದೆ ಅಂತಂದ್ರೆ ಅದಕ್ಕೆ ವೇದಿಕೆ ಇದೆ, ನೀವು ಬಳಸ್ಕೊಳ್ಳಿ, ಬಳಸ್ಕೊಳ್ಳೋದು ನಿಮ್ ತಾಕತ್ತು. ಸೊ ಹೀಗಾಗಿ ಇವತ್ತು ಯಾರೊಬ್ಬರು ಹೇಳಿದ್ದು ಕೂಡ ಕೇಳಿದೆ, ನಿಜವಾದ ಡೆಮೋಕ್ರಸಿ ಇವತ್ತು ಬಂದಿದೆ. ಟೆಕ್ನಾಲಜಿ ನಮಗೆ ನಿಜವಾದ ಡೆಮೋಕ್ರಸಿ ಕೊಟ್ಟಿದೆ. ಮುಂಚೆ ಒಂದು ಕಾಲ ಇತ್ತು, ನಾನು ಡಿಗ್ರಿಯಲ್ಲಿದ್ದಾಗ ಬಸ್ಗಳಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಪಾಸ್ ಇರೋ ವಿದ್ಯಾರ್ಥಿಗಳಿಗೆ ಬಸ್ಸೇ ಸಿಗ್ತಿರ್ಲಿಲ್ಲ, ಒಳಗಡೆ ಕರ್ಕೋತಿರ್ಲಿಲ್ಲ, ನಮ್ಮನ್ನ ಒಂಥರ ಅಸ್ಪೃಶ್ಯರ ತರ ನೋಡ್ತಿದ್ರು, ಏಯ್ ಬಂದ್ರಪ್ಪ ಇವರು ಅನ್ನೋ ತರ. ನಾನೊಂದು ಲೆಟರ್ ಬರ್ದೆ ಪ್ರಜಾವಾಣಿಗೆ, ವಾಚಕರವಾಣಿಗೆ, ಹೆಂಗ್ ಬರ್ದಿದ್ನ ಗೊತ್ತಿಲ್ಲ, ಬಟ್ ಅದು ಪ್ರಕಟ ಆಗ್ಲಿಲ್ಲ. ವಿಷಯ ಏನಂತಂದ್ರೆ, ಇವತ್ತು ನಿಮ್ಗೆ ಆ ಥರ ಸಮಸ್ಯೆ ಇದ್ರೆ ನೀವು ವಾಚಕರ ವಾಣಿಗೆ ಬರಬೇಕಾಗಿಲ್ಲ, ನೀವು ಯಾವುದೋ ಚಾನಲ್ ಕಾಯ್ಬೇಕಾಗಿಲ್ಲ, ನೀವು ಒಂದು ಸೆಲ್ಫ್ ವಿಡಿಯೋ ಮಾಡಿ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅಪ್ಲೋಡ್ ಮಾಡಿ. ಅದ್ರಲ್ಲಿ ದಮ್ ಇದ್ರೆ, ಸಾರಿ ಈ ವರ್ಡ್ ಬಳಸ್ತಾ ಇದ್ದೀನಿ, ದಮ್ ಅಂತೇಳಿ, ತಾಕತ್ತಿದ್ರೆ ಅದು ಯಾರಿಗೆ ತಲುಪಬೇಕು ಅವರಿಗೆ ತಲುಪೇ ತಲುಪುತ್ತೆ. ಸೊ ಹೀಗಾಗಿ ಇಲ್ಲಿ ಪತ್ರಕರ್ತರಿಗೆ ಏನು ಒಂದು ಅಹಂಕಾರ ಇರುತ್ತಲ್ಲ, ಒಂದು ಇನ್ ಕೋಟ್ಸ್ ಹೇಳ್ತಾ ಇರೋದು, ನಾವು ಪತ್ರಕರ್ತರು ಅಂತ ಹೇಳಿ, ಆ ಪತ್ರಕರ್ತರ ಬುಡಕ್ಕೆ ಓಕೆ ಯಾರೋ ಒಬ್ಬ ಎಲ್ಲೋ ಕೂತ್ಕೊಂಡಿರೋಂಥ ವ್ಯಕ್ತಿ ಪುಟ್ಟದಾಗಿ ಬೆಂಕಿ ಇಡ್ಬೋದು. ಓಕೆ, ನಿಮ್ಮಲ್ಲಿ ಏನ್ ಹೇಳಿ ಅಭದ್ರತೆ ಹುಟ್ಟಿಸ್ಬೋದು. ಓಕೆ, ನಾನು ಈ ಚಾನಲ್ ಇದ್ದೀನಿ, ನಾನು ಈ ಪೇಪರ್ ಇದ್ದೀನಿ, ನಾನು ಹಿಂಗೆ ಬರಿತಾ ಇದ್ದೀನಿ, ನನ್ನ ಕಾಲಂ ಬರುತ್ತೆ ನನ್ನ, ಓಕೆ, ಇದು ಏನೂ ಇಲ್ದಿರುವಂತ ವ್ಯಕ್ತಿ ಅದ್ಭುತವಾಗಿ ಮಾತಾಡ್ಬೋದು, ಅದ್ಭುತವಾಗಿ ಬರಿಬಹುದು. ಮುಂಚೆ ಆ ವ್ಯಕ್ತಿಗೆ ವೇದಿಕೆ ಇರಲಿಲ್ಲ, ಆದ್ರೆ ಈಗ ವೇದಿಕೆ ಸೃಷ್ಟಿಯಾಗಿದೆ, ಆತನೇ ಸೃಷ್ಟಿ ಮಾಡ್ಕೊಳ್ಬೋದು. ಸೊ ಹೀಗಾಗಿ ಮೇನ್ ಸ್ಟ್ರೀಮ್ ಅಲ್ಲಿರುವಂತಹ ಪತ್ರಕರ್ತರು ನಾವು ಈಗ ನಮ್ ನಮ್ಮ ಜೊತೆ ಕಾಂಪಿಟೇಷನ್ ಮಾಡೋದಲ್ಲ, ಅಲ್ಲಿ ಯಾರೋ ಇರುವಂತಹ ವ್ಯಕ್ತಿ ಜೊತೆ ಕೂಡ ನಾವು ಕಾಂಪಿಟೇಷನ್ ಮಾಡಬೇಕಾಗಿದೆ. ಸೊ ಈಕ್ವಲ್ ಗ್ರೌಂಡ್ಸ್, ಸಮಾನವಾಗಿದೆ ವೇದಿಕೆ. ಓಕೆ, ನಾವು ಚಾನಲ್ ಇದೀವಿ ಅಂತ ನಮ್ಗೆ ಯಾವುದು ಬೇರೆ ಯಾವುದೇ ಸೌಕರ್ಯಗಳಿಲ್ಲ. ಅವ್ರು ಯಾವುದೋ ಕಾಮನ್ ಮ್ಯಾನ್, ಅವನಿಗೆ ಏನೋ ಒಂದು ಕಡಿಮೆ ಇಲ್ಲ, ಅವನ ಹತ್ರನೂ ಇರೋದು ಅದೇ ಇಂಟರ್ನೆಟ್ಟು, ನಮ್ಮ ಹತ್ರ ಇರೋದು ಅದೇ ಇಂಟರ್ನೆಟ್ಟು, ಎಲ್ಲರೂ ನೋಡೋದು ಅದೇ ಮೊಬೈಲು. ಸೊ ಹೀಗಾಗಿ ನಾವು ನಾವು ಉಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಕೂಡ ನಾವು ಇನ್ನಷ್ಟು ಸಮರ್ಥ ಆಗ್ಬೇಕಾದ ಅವಶ್ಯಕತೆ ಇದೆ ಮತ್ತು ಇದನ್ನ ಸಮರ್ಥವಾಗಿ ಬಳಸ್ಕೊಳ್ಳೋ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ.